ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ದ ಕಾರ್ಯಾಧ್ಯಕ್ಷರಾದಂಥ ಸತೀಶ್ ಜಾರಕಿಹೊಳಿ ಅವರು ರಭಸದಿಂದ ಚಿಕ್ಕೋಡಿ ಅಥಣಿ ಎಲ್ಲ ಕಡೆ ತಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಚಾರ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅದನ್ನು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಸುಮಧುರ ಹಾಡದೊಂದಿಗೆ ಈಗ ಸತೀಶ್ ಜಾರಕಿಹೊಳಿ ಅವರ ಮೇಲೆ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಜವಾಬ್ದಾರಿಯ ಒಂದು ನಗವನ್ನು ಹೊತ್ಕೊಂಡಿದ್ದಾರೆ. ಅವರು ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ಸಕ್ಸಸ್ ಆಗುತ್ತೆ. ಲಕ್ಷಾಂತರ ಅಭಿಮಾನಿಗಳು ಅವರ ಜೊತೆ ಇದ್ದಾರೆ. ಗ್ರಾಮ ಮಟ್ಟ, ಬೂತ್ ಮಟ್ಟದಿಂದ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಕಾರ್ಯಕರ್ತರಿಗೆ ಕೇಡರ್ ಮಟ್ಟದ ರಾಜಕಾರಣ ಮಾಡ್ತಾನೆ, ಲೀಡರ್ ಮಟ್ಟದ ರಾಜಕಾರಣ ಮಾಡೋದಿಲ್ಲ ಅಂತ ಮೊನ್ನೆ ನಮ್ಮ ನೇರ ಸಂದರ್ಶನದಲ್ಲಿಯೂ ಸಹಿತ ಹೇಳಿದ್ದು, ಅದನ್ನು ಸಹಿತ ನೀವು ವೀಕ್ಷಿಸಿದಿರಾ. ಈಗ ಒಂದು ಸುಮಧುರ ಹಾಡು, ಕರ್ನಾಟಕ ಕಾಂಗ್ರೆಸ್ ಯಾವ ರೀತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಅಧಿಕಾರ ಚುಕ್ಕಾಣಿ ಹಿಡಿಯುತ್ತೆ, ಕರ್ನಾಟಕದಲ್ಲಂತೂ ಕಾಂಗ್ರೆಸ್ ಬರೋದು ಖಚಿತ ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ. ಅಂಥದ್ದೊಂದು ಟೀಮು ಸಾಮಾಜಿಕ ಜಾಲತಾಣದ ಮುಖಾಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲರ ನೆಟ್ವರ್ಕ್ದಲ್ಲಿದ್ದಾರೆ, ಎಲ್ಲರ ಕಾಂಟ್ಯಾಕ್ಟ್ದಲ್ಲಿದ್ದಾರೆ. ಪ್ರತಿಯೊಂದು ಗ್ರಾಮೀಣ ಮಟ್ಟದಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಒಂದು ಮನೆಯಲ್ಲಿ ಬಡ ಕಾರ್ಯಕರ್ತನನ್ನು ಹಿಡಿದು ಒಂದು ಭದ್ರ ಆಲದ ಮರದಂತೆ ಬೆಳೆಸುತ್ತಾನೆ ಕಾಂಗ್ರೆಸ್ ಅಂತ ನಮ್ಮ ನಂಬರ್ 1 ಚಾನಲ್ಗೆ ಹೇಳಿದ್ದು ತಾವು ಕೇಳಿರ್ಬೋದು ವೀಕ್ಷಕರೇ. ನಾವು ಅನೇಕ ಪ್ರಶ್ನೆಗಳನ್ನ ಕೇಳಿದ್ವಿ, ಸಮರ್ಪಕವಾದ ಉತ್ತರ ಕೊಡುವಲ್ಲಿ ಬಹಳ ಜಾಣ, ಚತುರ, ಚಾಣಾಕ್ಷ ರಾಜಕಾರಣಿ ಸತೀಶ್ ಜಾರಕಿಹೊಳಿ. ಯಾಕಂದರೆ ಮುಖ್ಯಮಂತ್ರಿ ಗಾದಿಗೆ ಸ್ವಲ್ಪ ದಿನ ಸಮೀಪದಲ್ಲಿ ಇರುವಂಥ ಒಬ್ಬ ಕರ್ನಾಟಕ ರಾಜ್ಯದ ನೇತಾರ ಅಂದರೆ ಸತೀಶ್ ಜಾರಕಿಹೊಳಿ. ವೀಕ್ಷಕರೇ, ಅವರ ಬಾಲ್ಯದಿಂದಲೂ ನಾವು ಅವರ ಪ್ರತಿಯೊಂದು ರಾಜಕೀಯ ಚಟುವಟಿಕೆಗಳನ್ನ ಬಲ್ಲವರಾಗಿದ್ದೇವೆ. ಈಗ 13ನೇ ಜುಲೈ ಅವರು ಒಂದು ಮೌಢ್ಯತಾ ದಿನಾಚರಣೆ, ವಿರೋಧಿ ದಿನಾಚರಣೆಗೋಸ್ಕರ ಸಾಮಾಜಿಕ ಜಾಲತಾಣದಲ್ಲಿ ನೇರವಾಗಿ ಸಂವಾದ ಕಾರ್ಯಕ್ರಮ ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಎಲ್ಲರೂ ಪಾಲ್ರಾಗಿ ನಿಮ್ಮ ಏನು ಸಂದರ್ಭ, ಪ್ರಶ್ನೆಗಳು, ಯಾವ ರೀತಿ ಮೌಢ್ಯತಾ ದಿನಾಚರಣೆ ಮಾಡಬೇಕು, ಅದನ್ನು ವಿರೋಧಿಸಬೇಕು ಅನ್ನೋ ಒಂದು ಸಾಮಾಜಿಕ ಚಿಂತನೆ ಮಂಥನ ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದಾರೆ. ಇಂಥ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನ ಅವರು ಸಮಾಜಕ್ಕೆ ಅತ್ಯುತ್ತಮವಾಗಿ ಕೊಡೆಗಳನ್ನ ನೀಡಿದ್ದಂಥ ಒಬ್ಬ ಧೀಮಂತ ನಾಯಕ ಅಂದರೆ ಸತೀಶ್ ಜಾರಕಿಹೊಳಿ. ಆ ಸುಮಧುರ ಹಾಡು ಕೇಳಿ ಅವರು ಮಾಡುತ್ತಿರುವ ಸಾಮಾಜಿಕ ಜಾಲತಾಣದ 13ನೇ ಜುಲೈದ ಕಾರ್ಯಕ್ರಮದ ವಿವರವನ್ನು ನೋಡಿ. ಮತ್ತೊಂದು ಇದರ ಜೊತೆ ಒಂದು ಸುದ್ದಿ ಹೇಳ್ತೀನಿ. ಕರ್ನಾಟಕದ ಕಬೀರ, ಒಂದು ಪದ್ಮಶ್ರೀ ಪ್ರಶಸ್ತಿ ವಿಜೇತ ಇಬ್ರಾಹಿಂ ಸುತಾರ್ ಯಾವ ಭಾವೈಕ್ಯತೆ ಬಗ್ಗೆ ಯಾವ ರೀತಿಯ ಒಂದು ತಮ್ಮ ನುಡಿಗಳನ್ನ ಹೇಳಿದ್ದಾರೆ, ಒಂದು ಸ್ವಲ್ಪ ಇದೆ, ಸಮಾಧಾನದಿಂದ ನೋಡಿ ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ, ನಂಬರ್ 1 ಚಾನಲ್ ಲೈಕ್ ಮಾಡೋದನ್ನು ಮರಿಬೇಡಿ. ನಂಬರ್ 1 ಚಾನಲ್ ನಿಮ್ಮದು, ನಿಮ್ಮ ಶಕ್ತಿ ವೀಕ್ಷಕರೇ. ಅಪಾರ ಕೋಟ್ಯಾಂತರ ಬೆಂಬಲಿಗರನ್ನು ಹೊಂದಿರುವಂಥ ನಮ್ಮ ಚಾನಲ್ ನಿಮ್ಮ ಆಸ್ತಿ. ನಮಸ್ಕಾರ ವೀಕ್ಷಕರೇ.
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ 5 ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.
ನಾನು ಕಾಂಗ್ರೆಸ್, ನನ್ನ ಪಕ್ಷ ಕಾಂಗ್ರೆಸ್. ನಾನು ಕಾಂಗ್ರೆಸ್, ನನ್ನ ಪಕ್ಷ ಕಾಂಗ್ರೆಸ್. ಗರ್ವದಿಂದಲೇ ವಿಶ್ವಾಸದಿಂದಲೇ ಹೇಳಿ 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 ಹೇಳಿ, ನಾನು ಕಾಂಗ್ರೆಸ್, ನಾನು ಕಾಂಗ್ರೆಸ್, ನನ್ನ ಪಕ್ಷ ಕಾಂಗ್ರೆಸ್, ನನ್ನ ಪಕ್ಷ ಕಾಂಗ್ರೆಸ್, ನನ್ನ ಪಕ್ಷ. ಒಲುಮೆಯ ಕಾಂಗ್ರೆಸ್, ನಮ್ಮ ನಲ್ಮೆಯ ಕಾಂಗ್ರೆಸ್, ಸಮಾನತೆ ಮತ್ತು ಘನತೆಯ ಪ್ರತೀಕವೇ ಕಾಂಗ್ರೆಸ್. ದೇಶ ಪ್ರೇಮಕ್ಕೆ ಇನ್ನೊಂದು ಹೆಸರೇ ಕಾಂಗ್ರೆಸ್. ದೇಶದ ಏಕತೆಗೆ ಕಾರಣವೇ ಕಾಂಗ್ರೆಸ್. ಜನರ ಏಳಿಗೆಗೆ ಶ್ರಮಿಸುವುದು ಕಾಂಗ್ರೆಸ್. ಬಡವ ಶ್ರಮಿಕ ಅಬಲ ದುರ್ಬಲ ಕಾರ್ಮಿಕ ಕೃಷಿಕ ಕೈಗಾರಿಕೋದ್ಯಮಿ ಸರ್ವರ ಕಣ್ಣೀರ ಒರೆಸಿ ಆಸರೆಯಾಗುವ ಏಕೈಕ ಪಕ್ಷ ನಮ್ಮ ಕಾಂಗ್ರೆಸ್, ನಮ್ಮ ಕಾಂಗ್ರೆಸ್, ನಮ್ಮ ಪಕ್ಷ ಕಾಂಗ್ರೆಸ್, ನಮ್ಮ ಪಕ್ಷ ಕಾಂಗ್ರೆಸ್, ನಮ್ಮ ಪಕ್ಷ ಕಾಂಗ್ರೆಸ್.
ಜಾತಿ ಧರ್ಮದ ಹೆಸರಲ್ಲಿ ಜನರನ್ನು ಒಡೆಯದು ಕಾಂಗ್ರೆಸ್. ಬಲಿದಾನ ತ್ಯಾಗದ ಪ್ರತೀಕವೇ ಕಾಂಗ್ರೆಸ್. ಗಾಂಧಿ, ಅಂಬೇಡ್ಕರ್, ಬಸವಣ್ಣ, ನೆಹರು ಕನಸುಗಳ ಸಾಕಾರ ಮಾಡಿದ ಕಾಂಗ್ರೆಸ್. ಯುವ ಜನರ ಆಶಾ ಕಿರಣ ಕಾಂಗ್ರೆಸ್. ಕಾರ್ಯಕರ್ತರೇ, ಕಾರ್ಯಕರ್ತರೇ, ಶಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ದೇಶದ ಹಿರಿಮೆಯೇ ಸ್ಫೂರ್ತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ನಾನು ಕಾಂಗ್ರೆಸ್, ನಾನು ಕಾಂಗ್ರೆಸ್, ನನ್ನ ಪಕ್ಷ ಕಾಂಗ್ರೆಸ್, ನನ್ನ ಪಕ್ಷ ಕಾಂಗ್ರೆಸ್, ನನ್ನ ಪಕ್ಷ ಕಾಂಗ್ರೆಸ್.
ಯಾರ ಮಾಡ್ರಿ, ಕೂಲಿಯಾರ ಮಾಡ್ರಿ, ಏನಪ್ಪ ಹೊಲದೊಳಗೆ ಕೆಲಸ ಮಾಡ್ರಿ, ಯಾವುದೇ ಕೆಲಸ ಮಾಡ್ರಿ, ಈ ಕೆಲಸದೊಳಗೆ ಈ 5 ಸೂತ್ರಗಳು, ನೀವು ಮಾಡುವ ಕಾಯಕದೊಳಗೆ ಈ 5 ಸೂತ್ರಗಳು ಸೇರಿಕೊಂಡು ಅಂತಂದ್ರೆ ಅದು ಕಾಯಕ ಕೈಲಾಸ ಆಗ್ತದೆ. ಒಂದನೇ ಸೂತ್ರ, ಕಾಯಕದಲ್ಲಿ ಮೇಲು ಕೀಳು ಅನ್ನುವ ತಾರತಮ್ಯ ಇರಬಾರದು ಅನ್ನೋದು ಒಂದು. ಎರಡನೆಯ ಸೂತ್ರ ಅಂತಂದರೆ ಕಾಯಕದಲ್ಲಿ ಮೋಸ ವಂಚನೆ ಇರಬಾರದು ಅನ್ನೋದು. ಮೂರನೆಯ ಸೂತ್ರ ಅಂತಂದರೆ ಪರಮಾತ್ಮನ ಪೂಜಾ ನಮಾಜ್ ಅಂತ ತಿಳಿದ ಕಾಯಕವನ್ನು ಮಾಡಬೇಕು. ನಾಲ್ಕನೇ ಸೂತ್ರ ಅಂತಂದರೆ ಕಾಯಕದ ಪ್ರತಿಫಲವಾಗಿ ಎಷ್ಟು ಪ್ರಾಪ್ತಿ ಆಕತಿ ಅಷ್ಟರೊಳಗನ ಬದುಕುವುದನ್ನು ಕಲಿಬೇಕು. ಐದನೇ ಸೂತ್ರ ಅಂತಂದರೆ ದಾಸೋಹ, ನೀವು ಸಂಪಾದನೆ ಮಾಡಿದ ಸಂಪತ್ತಿನೊಳಗೆ ಕಿಂಚಿತ ಭಾಗ ಕೊಡಬೇಕು. ಇಷ್ಟೆಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಈ 5 ಸೂತ್ರಗಳನ್ನು ಅಳವಡಿಸಿಕೊಂಡು ಯಾರು ಕಾಯಕವನ್ನು ಮಾಡ್ತಾರೋ ಅವರ ಪಾಲಿಗೆ ಅವರ ಕಾಯಕವೇ ಕೈಲಾಸ.